ಆತ್ಮೀಯ ವೀಕ್ಷಕರೇ, ನಮಸ್ಕಾರ, ಸ್ವಾಗತ ಹಾಗೂ ಶುಭಾಶಯಗಳು. ಯಾವತ್ತೂ ಶುಭಾಶಯ ಹೇಳದೇ ಇರೋವಂಥ ನಾನಿವತ್ತು ನಿಮಗೆ ಶುಭಾಶಯ ಹೇಳ್ತಾ ಇದ್ದೀನಿ. ಅದಕ್ಕೆ ಕಾರಣ ಗೊತ್ತಿದೆ ಅಲ್ವಾ? 500 ವರ್ಷಗಳ ಸತತ ಸಂಘರ್ಷ, ಮಹಾ ಹೋರಾಟ ಇವತ್ತು ಒಂದು ಸಫಲ ಘಟ್ಟಕ್ಕೆ ಬಂದು ನಿಂತಿದೆ. ಎಂಥೆಂಥ ಬದುಕುಗಳು ಬತ್ತಿ ಹೋಯಿತು. ಹಾಗೆಯೇ ಕಾದು ಕಾದು ಬೆಂಡಾದ ಜೀವಗಳೆಷ್ಟೋ ಅದು ನಮಗೆ ಗೊತ್ತಿಲ್ಲ. ಶಪಥಗಳು ಮಾಡಿ ಅನ್ನ ತಿನ್ನದೆ ಮೌನವಾಗಿದ್ದು ಮನೆ ಕಟ್ಟಿಕೊಳ್ಳದೆ ರಾಮಲಲ್ಲನ ಆಗಮನಕ್ಕಾಗಿ ಕಾಯ್ತಾ ಕೂತಿರುವಂತಹ ವ್ಯಕ್ತಿಗಳು ಸಹಸ್ರಾರು ಇಡೀ ಭಾರತದಲ್ಲಿ. ಇಂಥ ಒಂದು ಮಹಾ ಹೋರಾಟ ಜಗತ್ತಿನಲ್ಲೇ ಕಂಡು ಕೇಳರಿಯದಂತಹ ಒಂದು ಮಹಾ ಸಂಘರ್ಷ ಸಫಲತೆಯ ಘಟ್ಟವನ್ನು ಮುಟ್ಟಿರೋದು ನಿಜವಾಗಲೂ ಕೂಡ ಅಭಿನಂದನೀಯವಾದಂತಹ ವಿಷಯ. ಅದು ನಮಗೆ ನಿಮಗೆ ಎಲ್ಲರಿಗೂ ಕೂಡ ಶುಭಾಶಂಸನೆಯನ್ನೇ ತಂದಿದೆ. ಅದಕ್ಕೋಸ್ಕರವಾಗಿ ಶುಭಾಶಯಗಳನ್ನು ಹೇಳಿದೆ. ಮತ್ತು ಇದೀಗ ಈ ಹೋರಾಟಕ್ಕೆ, ಹಾರಾಟಕ್ಕೆ ಜನ ಪಟ್ಟ ಪಾಡಿಗೆ ಒಂದು ವಿಶಿಷ್ಟವಾದಂತಹ ಫಲ ದೊರಕಿದೆ. ನೀವೆಲ್ಲರೂ ಕೂಡ, ನಾವು ಕೂಡ ರಾಮಲಲ್ಲನ ಆ ಮನಮೋಹಕ ಮಂದಸ್ಮಿತ ಮೂರ್ತಿಯ ಆ ಸೊಗಸಾದ ಚಿತ್ರವನ್ನು ಕಂಡು ಮನ ತುಂಬಿಕೊಂಡು ಕಣ್ಣಲ್ಲಿ ಇಟ್ಟುಕೊಂಡು ಆನಂದಾಶ್ರುಗಳನ್ನು ಸುರಿಸಿದ್ದೀವಿ ನಾವು, ನೀವು ಎಲ್ಲರೂ ಕೂಡ. ಅದಕ್ಕೋಸ್ಕರವಾಗಿ ಇಂಥ ಒಂದು ಅದ್ಭುತವಾದಂತಹ ಕ್ಷಣವನ್ನು ನಾವು ಅನುಭವಿಸಿದ್ದೀವಿ, ಅನುಭಾವಿಸಿದ್ದೀವಿ. ಇಂಥ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿ ಆದ್ದರಿಂದ ನಮಗೆ ನಾವೇ ಅಭಿನಂದನೆಗಳನ್ನು ಹೇಳ್ಕೊಳ್ಳೋಣ. ಯಾಕೆಂದರೆ ತುಂಬ ಅದರಿಂದ ಪುಲಕಿತರಾಗಿದ್ದೀವಿ, ಧನ್ಯರಾಗಿದ್ದೀವಿ. ಈ ಸಂಘರ್ಷವನ್ನು ಕುರಿತು ನಾವು ಈಗಾಗಲೇ Leela Jaala ದಲ್ಲಿ ಅದರ ಕೆಲವು ಅಂಶಗಳನ್ನು, ಸಣ್ಣ ಸಣ್ಣ ವಿವರಗಳನ್ನು, ಆ ಕರಾಳ ದೃಶ್ಯಗಳನ್ನು ಕುರಿತು ವಿಡಿಯೋಗಳನ್ನು ಮಾಡಿದ್ದೀವಿ. ಅದರಲ್ಲಿ ಭಾಗವಹಿಸಿದಂತಹ ಎಷ್ಟೋ ಜನ ತಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಮತ್ತು ಮನಸ್ಸನ್ನು ಬಿಚ್ಚಿ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಇವತ್ತು ಅಂಥ ಒಂದು ಆ ಕರಾಳ ಅಧ್ಯಾಯ ಕೊನೆಯಾಗಿದೆ ಅಂತ ಅನಿಸುತ್ತಾ ಇದೆ. ನೋಡಿ, ಛತ್ರಪತಿ ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕದ ನಂತರ ಮರಾಠ ಮಂಡಲ ಅಟ್ಟಕ್ಕನಿಂದ ಕಟ್ಟಕ್ಕನವರೆಗೆ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ನಂತರ ಇವೆರಡೂ ಆಗಿದ್ದು ಒಂದು 17ನೇ ಶತಮಾನದಲ್ಲಿ, ಮತ್ತೊಂದು 18ನೇ ಶತಮಾನದಲ್ಲಿ. ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕ ನಡೆದಿದ್ದು 17ನೇ ಶತಮಾನದಲ್ಲಿ. ಮರಾಠ ಮಂಡಲ ಇಡೀ ಹಿಂದೂಸ್ತಾನವನ್ನು ಆಕ್ರಮಿಸಿಕೊಂಡಿದ್ದು, ಅಂದಿನ ಮೊಘಲರನ್ನು ಸೇರಿಸಿ ಎಲ್ಲರನ್ನೂ ಮಟ್ಟ ಹಾಕಿದ್ದು 18ನೇ ಶತಮಾನದಲ್ಲಿ. ಅದಾದ ಮೇಲೆ ಸುಮಾರು 200 ವರ್ಷಗಳ ಕಾಲ ಗುಲಾಮಗಿರಿಯಲ್ಲಿ ನಾವಿದ್ವಿ. ಅಂಥ ಗುಲಾಮಗಿರಿ ಹೋಗಿ, ಆ ಗುಲಾಮಗಿರಿ ಬ್ರಿಟಿಷರದ್ದು ಆದಮೇಲೆ ಕಾಂಗ್ರೆಸ್ಸು ಕೂಡ ಗುಲಾಮಗಿರಿಯಲ್ಲೇ ಇಟ್ಟಿತ್ತು ಸನಾತನ ಧರ್ಮೀಯರನ್ನು. ಅದನ್ನೆಲ್ಲ ನಾವು ಮೈ ಕೊಡವಿಕೊಂಡು ಎಚ್ಚೆತ್ತು ಇವತ್ತಿನ ಕಾಲದಲ್ಲಿ ನಾವು ಸನಾತನ ಧರ್ಮದವರು, ನಮಗೂ ಒಂದು ಅಸ್ಮಿತೆ ಇದೆ, ನಮಗೂ ಮಾನಾಭಿಮಾನಗಳಿದೆ, ಅದನ್ನು ನಾವು ತೋರಿಸ್ಕೊಳ್ಳೋದಕ್ಕೆ ಇವತ್ತು ಸಿದ್ಧವಾಗಿದ್ದೀವಿ ಅನ್ನೋ ಒಂದು ಸಂದೇಶವನ್ನು, ಅತ್ಯಂತ ಧನಾತ್ಮಕವಾದಂತಹ ಸಂದೇಶವನ್ನು ಜಗತ್ತಿಗೆ ಮುಟ್ಟಿಸಿದಂತಹ ದಿನ ಜನವರಿ 22, ಪೌಷಮಾಸದ ದ್ವಾದಶಿ. ಈ ಒಂದು ವಿಶಿಷ್ಟವಾದಂತಹ ಸಂದರ್ಭಕ್ಕೆ ನಾವೆಲ್ಲ ಸಾಕ್ಷಿಗಳಾಗಿರೋದು ನಮಗೆಲ್ಲ ಅದೆಷ್ಟು ಸಂತೋಷವನ್ನು ತಂದಿದೆ ಅನ್ನೋದು ನಮ್ಮೆಲ್ಲರ ಕಣ್ಣುಗಳಲ್ಲಿ ಆವತ್ತಿನ ದಿವಸ ಆನಂದಾಶ್ರುಗಳಾಗಿ ಹರಿದಿದೆ. ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಈ ಮಹೋತ್ಸವ ಇದೆಯಲ್ಲ, ಇದು ಅತ್ಯಂತ ವಿಶೇಷ, ಅಪೂರ್ವ ಮತ್ತು ಅದ್ಭುತವಾದಂಥ ಘಟನೆ. ಯಾಕೆ ಹೇಳಿ? ಇದು ಕೇವಲ ಒಂದು ಮೂರ್ತಿಯ ಪ್ರತಿಷ್ಠಾಪನೆ ಅಲ್ಲ, ಮೂರ್ತಿಯನ್ನು ಪೂಜಿಸೋದಕ್ಕೋಸ್ಕರವಾಗಿ ನಾವು ಇಟ್ಕೊಂಡಂತಹ ಒಂದು ಪ್ರತೀಕವಲ್ಲ. ಆದರೆ ಇದು ಭಾರತೀಯ ಸಂಸ್ಕೃತಿಯ ಪುನರುತ್ಥಾನ, ಸಿವಿಲೈಸೇಷನಲ್ ರೆನೈಸಾನ್ಸ್ ಅಂತ ಹೇಳ್ತಾರೆ ಇಂಥದ್ದಕ್ಕೆ. ಕಾರಣ ನಮಗೆಲ್ಲ ಗೊತ್ತೇ ಇದೆ. 1000 ವರ್ಷಗಳ ಕಾಲ ಗುಲಾಮಗಿರಿಯಲ್ಲಿದ್ದು ನಮ್ಮತನವನ್ನು ಮರೆತು ನಮ್ಮ ಶ್ರೇಷ್ಠತೆಯನ್ನು ಅರಿಯದೆ ನಾವು ಮಲಗಿದ್ವಿ. ಇವತ್ತು ಅದನ್ನೆಲ್ಲ ಅರಿತುಕೊಂಡು ನಾವು ಕೂಡ ಹಿಂದೆ ತುಂಬ ವೈಭವದಿಂದ ಆಧ್ಯಾತ್ಮಿಕ ಸಿದ್ಧಿಯನ್ನು ಇಟ್ಟುಕೊಂಡು ಭಾವ ಸಂಪತ್ತನ್ನು ಬಾಹ್ಯ ಸಂಪತ್ತನ್ನು ಒಲಿಸಿಕೊಂಡು ಬಾಳಿದಂತಹ ಮಹಾಜನಾಂಗ ನಾವು. ಸನಾತನ ಸಂಸ್ಕೃತಿ, ಸನಾತನ ಅಂತ ಹೇಳಿದ್ರೆ ಶ್ರೇಷ್ಠವಾದದ್ದು ಅನ್ನೋದಷ್ಟೇ ಅಲ್ಲ, ನಿತ್ಯವಾದದ್ದು, ಶಾಶ್ವತವಾದದ್ದು, ಇಟರ್ನಲ್ ಅಂತ. ಆ ಇಟರ್ನಲ್ ಸಂಸ್ಕೃತಿ ಯಾವುದು ಮರೆಯಾಗಿತ್ತು, ಕಳಾಹೀನವಾಗಿತ್ತು, ಅದಕ್ಕೆ ಒಂದು ಕಳೆ ಇವತ್ತು ಬಂದಿದೆ. ಅದಕ್ಕೋಸ್ಕರವಾಗಿ ಈ ಮಹೋತ್ಸವ, ರಾಮಲಲ್ಲಾನ ಪ್ರತಿಷ್ಠಾಪನಾ ಮಹೋತ್ಸವ ಅದರ ಪ್ರತೀಕವಾಗಿರೋದ್ರಿಂದ ಅದು ವಿಶೇಷ, ಅಪೂರ್ವ, ಅದ್ಭುತ ಮತ್ತು ಅನುಪಮ. ಇದು ಭಾರತಕ್ಕೆ ಅತ್ಯಂತ ವಿಶಿಷ್ಟವಾದಂತಹ ಒಂದು ಬೆಳಗನ್ನು, ಒಂದು ಹೊನಲನ್ನು ಹರಿಸುವಂತಹ ದಿನವೂ ಕೂಡ ಆಗಿದೆ. ಮುಂದೆ ನೋಡಿ, ಭಾರತ ವಿಶ್ವಗುರು ವಿಶ್ವಗುರು ಅಂತ ಇಷ್ಟು ದಿವಸ ನಾವು ಹೇಳ್ತಾ ಇದ್ವಿ. ಆದರೆ ಎಷ್ಟೊಂದು ರೀತಿಯಲ್ಲಿ ಭಾರತ ವಿಶ್ವಗುರು ಆಗತ್ತೆ. ಅದು ಕೇವಲ ಜ್ಞಾನವೃದ್ಧಿಯಲ್ಲೆಲ್ಲ, ಜ್ಞಾನ ಯಾವತ್ತೂ ಭಾರತದಲ್ಲಿತ್ತು. ಇವತ್ತು ಬಾಹ್ಯ ಸಂಪತ್ತನ್ನು ಕೂಡ ಇದ್ದಿದ್ದನ್ನು ಎಲ್ಲರೂ ಲೂಟಿ ಹೊಡ್ಕೊಂಡು ಹೋದ್ರಲ್ಲ, ಇನ್ನು ಮುಂದೆ ಬರುತ್ತೆ. ಇವತ್ತು ಒಂದೇ ದಿವಸದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿಗಳ ವ್ಯವಹಾರ ಆರಂಭವಾಗೋಗಿದೆ Ayodhya ಯಲ್ಲಿ. ಆದ್ದರಿಂದ ಈ ಒಂದು ಮಹೋತ್ಸವ ಇದೆಯಲ್ಲ, ಇದು ಸಾಮಾನ್ಯವಾದದ್ದಲ್ಲ. ಭಾರತಕ್ಕೆ ಭವ್ಯತೆಯನ್ನು ನೀಡುವಂತಹ ಒಂದು ದಿವ್ಯ ಮಂದಿರ ಇದು. ರಾಮ ಮಂದಿರ ಉದ್ಘಾಟನೆ ಆಗಿರೋದು ರಾಷ್ಟ್ರ ಮಂದಿರದ ಉದ್ಘಾಟನೆ ಅಂತಾನೆ ನಾವು ತಿಳ್ಕೊಬಹುದು. ಅದಕ್ಕೋಸ್ಕರವಾಗಿ ನಾವೆಲ್ಲ ನಮ್ಮನ್ನು ಅಭಿನಂದಿಸಿಕೊಳ್ಬಹುದು. ಈ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಅನ್ನೋದು ಭಾರತದ ಚೇತನವನ್ನು ಜಾಗೃತಗೊಳಿಸಿದೆ ಅಂತ ಹೇಳಿದ್ವಿ. ಯಾಕೆ ಹೇಳಿ? ಶತಶತಮಾನಗಳಿಂದ ನಮ್ಮ ಈ ಸನಾತನ ಧರ್ಮವನ್ನು, ಸಂಸ್ಕೃತಿಯನ್ನು ಅಳಿಸಲು, ಭಾರತೀಯರನ್ನು ಮೆಟ್ಟಿ ನಿಲ್ಲಲು, ಅವರನ್ನು ನಿರ್ನಾಮ ಮಾಡಲು ವೈಶ್ವಿಕವಾಗಿ ಶತಶತ ಪ್ರಯತ್ನಗಳು ಶತಶತಮಾನಗಳಿಂದ ನಡೆದಿದೆ. ಸುಮಾರು 2500 ವರ್ಷಗಳಿಂದ ಅನೇಕ ದಾಳಿಗಳಾಗಿದೆ. ಅತ್ಯಂತ ಕಠೋರವಾದಂತಹ, ಕ್ರೂರವಾದಂತಹ, ಘೋರವಾದಂತಹ ದಾಳಿಗಳಾಗಿದೆ. ಅದೆಲ್ಲವನ್ನು ಮೆಟ್ಟಿ ನಿಂತಿರುವಂತಹ ಭಾರತ ಇವತ್ತು ಎದ್ದು ನಿಂತಿದೆ ಅಂತ ಹೇಳ್ಬೋದು. ಇದಕ್ಕೆ ಪೂರಕವಾಗಿ ಒಂದು ಮಾತನ್ನು ಹೇಳಬೇಕು. ಪ್ರಪಂಚದ ಯಾವುದೇ ದೇಶದಲ್ಲೂ ಕೂಡ ಆಕ್ರಮಣಗಳಾಗದೇ ಇಲ್ಲ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಜಗತ್ತಿನಲ್ಲಿ ಎರಡು ಪಂಥಗಳು ಉದಯವಾಯಿತು. ಅದು ಒಂದು ಕ್ರಿಶ್ಚಿಯನ್, ಇನ್ನೊಂದು ಇಸ್ಲಾಮಿಕ್. ಜಗತ್ತಿನಲ್ಲಿ ಅದುವರೆಗೆ ಇದ್ದಿದ್ದಂತಹ, ಅಂದರೆ 2000 ವರ್ಷಕ್ಕಿಂತ ಮೊದಲು ಬಾಳಿ ಬದುಕಿದಂತಹ ಅನೇಕ ಸಂಸ್ಕೃತಿಗಳು, ಈಜಿಪ್ಷಿಯನ್ ಆಗಲಿ, ಮೆಸೊಪೊಟೇಮಿಯಾ ಆಗಲಿ, ರೋಮ್ ಸಂಸ್ಕೃತಿ ಆಗಲಿ, ಇದೆಲ್ಲವನ್ನು ಕೂಡ ನುಂಗಿ ನೊಣದು ಬಿಡ್ತು. ಅಲ್ಲಿನವರನ್ನೆಲ್ಲ ಮತಾಂತರ ಮಾಡಿಸ್ಬಿಡ್ತು. ಇವತ್ತು ಜಗತ್ತಿನಲ್ಲಿ 57 ಇಸ್ಲಾಂ ರಾಷ್ಟ್ರಗಳಿದೆ, ಇಸ್ಲಾಂ ದೇಶಗಳಿದೆ. ಹಾಗೆ 120ಕ್ಕೂ ಅಧಿಕ ಕ್ರಿಶ್ಚಿಯನ್ ದೇಶಗಳಿದೆ. ಆದರೆ ಭಾರತ ಮಾತ್ರ ಒಂದೇ ಒಂದು ಹಿಂದೂ ಬಹುಜನರನ್ನು ಉಳ್ಳಂತಹ ದೇಶ. ಅದಕ್ಕೋಸ್ಕರವಾಗಿ ಈ ದೇಶವನ್ನು ಕೂಡ ಇಲ್ಲ ಇಸ್ಲಾಂ ಮಾಡಬೇಕು, ಇಲ್ಲ ಕ್ರಿಶ್ಚಿಯನ್ ಮಾಡಬೇಕು ಅಂತ ಬಹಳ ದಿವಸದಿಂದ ಈ ಪ್ರಯತ್ನಗಳು ಸಾಗ್ತಾನೇ ಇದೆ. ಆದರೂ ಕೂಡ ಇಂಥ ಘೋರ ದಾಳಿಗಳನ್ನು ಮೆಟ್ಟಿ ನಿಂತಿರುವಂತಹ ದೇಶ ಅಂತ ಹೇಳಿದ್ರೆ ಭಾರತೀಯರ ಪರಾಕ್ರಮದಿಂದಲೇ ಅನ್ನೋದನ್ನು ಸ್ಪಷ್ಟಗೊಳಿಸ್ಕೋಬೇಕು. ಅದಕ್ಕೋಸ್ಕರವಾಗಿ ಇದು ಅತ್ಯಂತ ವಿಶಿಷ್ಟವಾದಂತಹ ಅಪೂರ್ವವಾದಂತಹ ದಿನ ಅಂತ ಹೇಳಿದೆ. ಇನ್ನೂ ಒಂದು, ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಜಗತ್ತಿನಲ್ಲಿ ಆಕ್ರಮಣಗಳಾಗಿದೆ.
ಮತ್ತೆ ಮತ್ತೆ ಆಕ್ರಮಣಗಳಾಗಿದೆ. ಇಸ್ಲಾಮಿಯರು ಆಕ್ರಮಣ ಮಾಡಿದಾಗ ಒಂದಷ್ಟು ದಿವಸ ಅವರು ಆಳಿದಾಗ ಅದಾದ ಮೇಲೆ ಕ್ರಿಶ್ಚಿಯನ್ನರು ಬಂದರು. ಕ್ರಿಶ್ಚಿಯನ್ನರು ಬಂದಾದ ಮೇಲೆ ಮತ್ತೆ ಇಸ್ಲಾಮಿಗಳು ಬಂದರು. ಇಲ್ಲೆಲ್ಲ ಏನಾಯಿತು ಗೊತ್ತಾ? ಜಗತ್ತಿನಲ್ಲಿ ಒಂದು ವಿಶಿಷ್ಟವಾದಂತಹ ನಡವಳಿಕೆ ಅವರಲ್ಲಿ ಎದ್ದು ಕಾಣುತ್ತೆ. ಏನು ಅಂತ ಹೇಳಿದ್ರೆ, ಉದಾಹರಣೆಗೆ ಸ್ಪೇನ್ ತಗೊಳ್ಳಿ. ಸ್ಪೇನ್ ದೇಶದಲ್ಲಿ ಒಂದು 300 ವರ್ಷಗಳ ಕಾಲ ಇಸ್ಲಾಮಿಯರು ಆಕ್ರಮಿಸಿಕೊಂಡು ಆಳ್ವಿಕೆ ಮಾಡಿದ್ರು. ಆವಾಗ ಅಲ್ಲಿದ್ದಂತಹ ಪ್ರತಿಯೊಬ್ಬರನ್ನು ಕೂಡ ಇಸ್ಲಾಮಿಗೆ ಪರಿವರ್ತನೆ ಮಾಡಿದ್ರು. ಅಂದರೆ ಅದು ಮೊದಲಿದ್ದಿದ್ದು ಕ್ರಿಶ್ಚಿಯನ್ ಅಥವಾ ಬುಡಕಟ್ಟು ಜನಾಂಗಗಳು ಬೇರೆ ಬೇರೆ ಎಲ್ಲ ಇರ್ತಾರೆ. ಅಷ್ಟು ಜನವನ್ನು ಕೂಡ ಒಬ್ಬರನ್ನು ಬಿಡದೆ ಇಸ್ಲಾಂ ಆಳ್ವಿಕೆಗೆ ಒಳಪಡಿಸಿದ್ರು, ಇಸ್ಲಾಂ ಮತಕ್ಕೆ ಪರಿವರ್ತಿಸಿದ್ರು. ಅಲ್ಲಿದ್ದಂತಹ ಅವರ ಮಂದಿರಗಳೇನಿದೆ, ಪ್ರಾರ್ಥನಾ ಸ್ಥಳಗಳು, ಅದೆಲ್ಲವನ್ನು ಕೂಡ ಮಸೀದಿಗಳನ್ನಾಗಿ ಮಾಡಿದ್ರು. ಅದೇ 300 ವರ್ಷಗಳ ಆದಮೇಲೆ ಉದಾಹರಣೆಗೆ ಹೇಳಬೇಕು ಅಂದರೆ, ಕ್ವೀನ್ ಇಸಾಬೆಲ್ಲಾ ಅನ್ನೋರು ಕ್ರಿಶ್ಚಿಯನ್ ರಾಜಮನೆತನ, ಅವರು ಮತ್ತೆ ಬಲವಾಗಿ ಅವರು ಈ ಇಸ್ಲಾಂ ಆಡಳಿತವನ್ನು ಕೊನೆಗೊಳಿಸಿ ಕ್ರಿಶ್ಚಿಯನ್ ಆಡಳಿತವನ್ನು ತಂದರು. ಅದರಲ್ಲಿ ಒಂದು ವಿಶೇಷ ಏನು ಗೊತ್ತಾ? ಯಾರು ಆಡಳಿತಕ್ಕೆ ಬರ್ತಾರೆ, ಅಂದರೆ ಸರ್ಕಾರವನ್ನು ಸ್ಥಾಪನೆ ಮಾಡ್ತಾರೆ, ಅಧಿಕಾರವನ್ನು ಹಿಡಿತಾರೆ, ಅವರೇ ಮುಂದಾಗಿ ಹಿಂದಿನ ಆಡಳಿತ ಮಾಡಿದ್ದಂತಹ ಎಲ್ಲ ಕಳಂಕಗಳನ್ನು ತೊಡೆದು ಹಾಕ್ತಾರೆ. ಆದರೆ ನಮ್ಮ ದೇಶದಲ್ಲಿ ಮಾತ್ರ ಯಾವ ಸರ್ಕಾರವೂ ಕೂಡ ಅದಕ್ಕೆ ಮುಂದಾಗಿರಲಿಲ್ಲ. ಇನ್ನೊಂದು ಉದಾಹರಣೆಯನ್ನು ಕೊಡ್ಬೋದು ನಾವು. ಇನ್ನೊಂದು ಏನು ಅಂತ ಹೇಳಿದ್ರೆ, ಪೋಲೆಂಡಲ್ಲೂ ಇದೇ ಥರ ಆಗಿತ್ತು. ಪೋಲೆಂಡಲ್ಲಿ ಈ ರಷ್ಯಾ ಬಹಳ ಹಿಂದೆ ಒಂದು ಇದನ್ನು ಕ್ಯಾಥೆಡ್ರಲ್ ಅವರದನ್ನು ಕೆಡವಿ ಇವರದನ್ನು ಕಟ್ಟಿತ್ತು. ಆದರೆ ಮೊದಲನೇ ವೈಶ್ವಿಕ ಯುದ್ಧದಲ್ಲಿ ಪೋಲೆಂಡ್ ಗೆದ್ದಾಗ ರಷ್ಯನ್ನರು ಕಟ್ಟಿದಂತಹ ಕ್ಯಾಥೆಡ್ರಲ್ ಏನಿತ್ತು ಅದನ್ನು ಕೆಡವಿ ಅವರು ತಮ್ಮದನ್ನೇ ಕಟ್ಕೊಂಡ್ರು. ಅಂದರೆ ಇಲ್ಲಿ ಎರಡು ಮತಗಳು ಬೇರೆ ಬೇರೆ ಅಲ್ಲ, ಎರಡೂ ಕ್ರಿಶ್ಚಿಯನ್ ಮತಗಳೇ. ಆದರೂ ಕೂಡ ಅವರು ತಮ್ಮ ಸ್ವಂತಿಕೆಯನ್ನು ಮೆರೆದರು. ಅಂದರೆ ಇನ್ನೊಬ್ಬರ ಆಳ್ವಿಕೆಯಲ್ಲಿ ಇರೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಆದರೆ ನಮ್ಮ ದೇಶದಲ್ಲಿ ಮಾತ್ರ ಮತ್ತೊಬ್ಬರ ಆಳ್ವಿಕೆಯನ್ನು ವೈಭವೀಕರಿಸಿ ಅದನ್ನೇ ಇಟ್ಟುಕೊಂಡು ನಮ್ಮ ದೇಶದಲ್ಲಿರುವಂತಹ ಭಾರತೀಯರೆಲ್ಲರೂ ಕೂಡ, ಹಿಂದೂಗಳೆಲ್ಲರೂ ಕೂಡ ಕ್ರಿಶ್ಚಿಯನ್ನರನ್ನೇ ಮತ್ತು ಮುಸಲ್ಮಾನರನ್ನೇ ವೈಭವೀಕರಿಸಬೇಕು, ಅವರಿಗೋಸ್ಕರವೇ ಬಾಳಿ ಬದುಕಬೇಕು, ಅವರ ಉದ್ಧಾರಕ್ಕೆ ನಾವಿರೋದು ಅನ್ನುವಂಥ ಒಂದು ಅತ್ಯಂತ ವಿಕೃತವಾದಂತಹ ವಿಚಿತ್ರವಾದಂತಹ ನೀತಿಯನ್ನು ನಮ್ಮ ಸರ್ಕಾರ ಅಳವಡಿಸ್ಕೊಂತು. ಅದನ್ನು ನಾವು ವಿಶೇಷವಾಗಿ ನಿಮಗೆ ಹೇಳಬೇಕಾಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದಾಗ ಸ್ವಾತಂತ್ರ್ಯೋತ್ತರದಲ್ಲಿ ಏನು ಮಾಡ್ತು ಅನ್ನೋದೆಲ್ಲ ನಮಗೆ ಗೊತ್ತೇ ಇದೆ. ಹಿಂದೂ ಅಂತ ಹೇಳಿದ್ರೆ ಕಮ್ಯುನಲ್ ಅಂತ ಹೇಳಿದ್ರು, ಹಿಂದೂ ಅಂತ ಹೇಳಿದ್ರೆ ಟೆರರ್ ಅಂತ ಹೇಳಿದ್ರು. ಹಾಗಾಗಿ ಹಿಂದೂಗಳು ತಲೆ ಎತ್ತೋಕೆ ಬಿಡಲಿಲ್ಲ. ಇಂಥ ಒಂದು ದುರ್ದಮ್ಯವಾದಂತಹ ನೀತಿಯನ್ನು ಅವರು ಅನುಸರಿಸಿದ್ರಲ್ಲ, ಅದಕ್ಕೋಸ್ಕರವಾಗಿಯೇ ಅಂಥ ಒಂದು ಏನು ಹೊಡೆತಗಳನ್ನೆಲ್ಲ ತಾಳಿಕೊಂಡು ಮತ್ತೆ ಬಾಳ್ತಾ ಇದ್ದಾರೆ ಹಿಂದೂಗಳು ಅನ್ನೋದು ತುಂಬ ದೊಡ್ಡದಾದಂತಹ ವಿಚಾರ. ಆ ಕಾರಣಕ್ಕೋಸ್ಕರವಾಗಿಯೂ ಕೂಡ ಈ ರಾಮಲಲ್ಲಾ ಪ್ರತಿಷ್ಠಾಪನೆ ಅನ್ನೋದು ವೈಶ್ವಿಕವಾಗಿರುವಂತಹ ಒಂದು ಮಹಾಘಟನೆ ಅಷ್ಟೇ ಅಲ್ಲ, ಅದರ ಜೊತೆಗೆ ಒಂದು ದೊಡ್ಡದಾದಂತಹ ಭಾಗ್ಯವನ್ನು ನೀಡುವಂತಹ ಅದ್ಭುತವಾದಂತಹ ಹಬ್ಬ, ಪರ್ವ ಅಂತ ಹೇಳ್ತೀನಿ. ಇನ್ನೂ ಒಂದು ಅಂಶವನ್ನು ಇಲ್ಲಿ ನಾವು ನೆನಪಿಸ್ಕೋಬೇಕು. ಬೇರೆ ದೇಶಗಳಲ್ಲಿ ಹೇಗೆ ಅಲ್ಲಿ ಆಡಳಿತಕ್ಕೆ ಬಂದಂತಹ ಸರ್ಕಾರಗಳು ತಮ್ಮ ಹಿಂದಿನ ಸಂಸ್ಕೃತಿಯನ್ನು, ತಮ್ಮ ಹಿಂದಿನ ಆಚಾರ ವಿಚಾರಗಳನ್ನು ಅಳವಡಿಸ್ಕೊಂಡ್ರು, ಅದೇ ರೀತಿ ಭಾರತದಲ್ಲೂ ಮೊದಲ ಬಾರಿಗೆ ಈ ಸರ್ಕಾರ, ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ಸರ್ಕಾರ ಭಾಗವಹಿಸ್ತು. ಅಂದರೆ ಇದನ್ನು ಧಾರ್ಮಿಕ ಧಾರ್ಮಿಕ ಅಂತ ಹೇಳಿ ಇದು ಸೆಕ್ಯುಲಾರ್ ಅನ್ನೋ ಕತ್ತಿಯನ್ನು ನಮ್ಮ ತಲೆ ಮೇಲೆ ತೂಗ್ಬಿಟ್ಟು ಇದು ಸೆಕ್ಯುಲಾರ್ ದೇಶ, ಇದರಲ್ಲಿ ಧಾರ್ಮಿಕವಾದಂತಹ ಅಂಶಗಳು ಒಳಗೆ ಹೋಗಲೇಬಾರ್ದು ಅಂತ ಹಠ ಹಿಡಿದು ನಮ್ಮನ್ನೆಲ್ಲ ಹತ್ತಿಕ್ಕಿದ್ರಲ್ಲ, ಅದನ್ನೆಲ್ಲ ಆ ಒಂದು ಸಂಕೋಲೆಗಳನ್ನೆಲ್ಲ ಬಿಡಿಸ್ಕೊಂಡು ಇವತ್ತಿನ ದಿವಸ ಸರ್ಕಾರವೇ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನರಿಗೆ ಅತ್ಯಂತ ಹೃದಯವಾದಂತಹ, ಧನಾತ್ಮಕವಾದಂತಹ, ಸಾತ್ವಿಕವಾದಂತಹ ಒಂದು ಸ್ಪಂದನೆಯನ್ನು ನೀಡಿದೆ ಅನ್ನೋದು ಕೂಡ ಈ ರಾಮಲಲ್ಲಾ ಪ್ರತಿಷ್ಠಾಪನಾ ಮಹೋತ್ಸವದ ಒಂದು ವಿಶಿಷ್ಟವಾದಂತಹ ಅಂಶ ಅನ್ನೋದನ್ನು ನಾವು ಗಮನಿಸಬೇಕು. ನಮ್ಮಲ್ಲಿ ಈ ಮೀಡಿಯಾಗಳಲ್ಲಿ, ಪ್ರಿಂಟ್ ಮೀಡಿಯಾ ಆಗ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಅಥವಾ ಈ ಇಂಟಲೆಕ್ಚುಯಲ್ಸ್ ಅಂತ ಅನ್ನಿಸ್ಕೊಳ್ಳೋರು ಬಡಬಡಿಸೋದಾಗಿರ್ಬೋದು, ಒಂದು ಮಾತನ್ನು ಮತ್ತೆ ಮತ್ತೆ ಹೇಳಿ ಕಿವಿ ತೂತಾಗುವಷ್ಟು ಹೇಳಿಟ್ಬಿಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಈ ದೇಶ ಧಾರ್ಮಿಕ ದೇಶ ಅಲ್ಲ, ಸೆಕ್ಯುಲಾರ್ ದೇಶ. ಆದ್ದರಿಂದ rammandir ಮಾಡೋದು ಅಂತ ಹೇಳಿದ್ರೆ ಧಾರ್ಮಿಕತೆಗೆ ಹೋಗ್ತಾ ಇದೆ, ಹಿಂದಕ್ಕೆ ಹೋಗ್ತಾ ಇದೆ. ಹಿಂದೂ ಶೆವನಿಸಮ್ ಅಂದರೆ ಈ ಮೆಜಾರಿಟೇರಿಯನಿಸಮ್, ಹಿಂದೂಗಳು ಎಲ್ಲರನ್ನು ಮೆಟ್ಟು ಬಿಡ್ತಾರೆ, ಹಾಗೆ ಹೀಗೆ ಅಂತ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕಿವಿಗೊಟ್ಟು ಕೇಳಿ. ಏನಂತ ಹೇಳಿದ್ರೆ, ನೀವು ಸಂವಿಧಾನಾತ್ಮಕ ಅಲ್ಲ ಧಾರ್ಮಿಕ ಮಾಡೋದು ಅಂತೆಲ್ಲ ಹೇಳ್ತಿರಲ್ಲ, ಒಂದೇ ಒಂದು ಮಾತನ್ನು ಕೇಳಿಸ್ಕೊಳ್ಳಿ. ಏನಂತ ಹೇಳಿದ್ರೆ, ಈ ನಮ್ಮ ಸಂವಿಧಾನ ಅಂತ ಯಾವುದಿದೆ, ಕಾನ್ಸ್ಟಿಟ್ಯೂಷನ್, ಅದರ ಮೊದಲ ಪ್ರತಿಯಲ್ಲಿ ಶ್ರೀರಾಮ ಪಟ್ಟಾಭಿಷೇಕದ ಅತ್ಯಂತ ಮನೋಜ್ಞವಾದಂತಹ ಚಿತ್ರ ಇದೆ. ಅದನ್ನು ಬರೆಸಿದ್ರು ಶ್ರೀ ನಂದಲಾಲ್ ಬೋಸ್ ಅನ್ನೋರು. ಅವತ್ತಿನ ಕಾಲಕ್ಕೆ ಅತ್ಯಂತ ಶ್ರೇಷ್ಠ ಚಿತ್ರಕಾರರಾದಂತಹ ನಂದಲಾಲ್, ಬಂಗಾಲದ ನಂದಲಾಲ್ ಬೋಸ್ ಅವರ ಮೂಲಕ ಈ ಚಿತ್ರವನ್ನು ಬರೆಸಿ ಪ್ರಥಮ ಪ್ರತಿಯಲ್ಲಿ ಅಳವಡಿಸಲಾಗಿದೆ. ಆದ್ದರಿಂದ ನಿಮಗೆ ಗೊತ್ತಿದ್ದು ಮಾತಾಡಬೇಕು, ಇಂಥವರೆಲ್ಲ ಇಲ್ದಿದ್ರೆ ಸುಮ್ಮನೆ ಇರಬೇಕು ಅನ್ನೋದು ನನ್ನ ಕಳಕಳಿಯ ವಿನಂತಿ. ಎರಡನೇದಾಗಿ, ಸಂಸತ್ತಿನಲ್ಲಿ ಅಂದರೆ ರಾಜಕೀಯ ಶಕ್ತಿ ಕೇಂದ್ರವಾದಂತಹ ಸಂವಿಧಾನವನ್ನು ಎತ್ತಿ ಹಿಡಿಯುವಂತಹ ಸಂಸತ್ತಿನಲ್ಲಿ ಯಾವ ಯಾವ ಮಾತುಗಳನ್ನು ನಮ್ಮ ಮಹಾಕಾವ್ಯಗಳಿಂದ, ವೇದಗಳಿಂದ, ಉಪನಿಷತ್ತುಗಳಿಂದ, ಪುರಾಣಗಳಿಂದ ಆರಿಸಿದಂತಹ ಮಹಾವಾಕ್ಯಗಳನ್ನು ಯಾವ್ಯಾವುದನ್ನು ಹಾಕಿದ್ದಾರೆ ಗೊತ್ತಾ? ಒಂದನ್ನು ಹೇಳ್ತೀನಿ ನಾನಿಲ್ಲಿ, ಯಾಕೆಂದರೆ ಅದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಧಾರ್ಮಿಕ ಅಲ್ಲ, ಧಾರ್ಮಿಕ ಅಲ್ಲ, ಸೆಕ್ಯುಲರ್ ಅಂತ ಹೇಳ್ತಿರಲ್ಲ, ಮೊದಲನೇ ವಾಕ್ಯ ಏನು ಗೊತ್ತಾ ಅಲ್ಲಿರೋದು? ಶ್ರೀಮದ್ ರಾಮಾಯಣದಿಂದ ಆರಿಸಿದಂತಹ ರಾಮೋ ವಿಗ್ರಹವಾನ್ ಧರ್ಮ ಅನ್ನೋವಂಥ ಮಾತು. ಅದು ಕೂಡ ಮಾರೀಚನಂಥ ಅವನು, ಅಂದರೆ ರಾಮಬಾಣದ ಸವಿ ರುಚಿಯನ್ನ ಉಂಡಿದ್ದಂತಹ ಮಾರೀಚ ಹೇಳುವಂತಹ ಮಾತಿದು. ರಾಮೋ ವಿಗ್ರಹವಾನ್ ಧರ್ಮ ಸಾಧು ಸತ್ಯಪರಾಕ್ರಮ ರಾಜ ಸರ್ವಸ್ಯ ಲೋಕಸ್ಯ ದೇವಾನಾಮಿವ ವಾಸವಃ. ಈ ಮಾತನ್ನ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಿಂದ ಎತ್ತಿಕೊಟ್ಟಿದ್ದಾರೆ. ಅದು ಸಂಸತ್ತಿನಲ್ಲಿದೆ, ಅದರಿಂದ ತಿಳ್ಕೋಬೇಕು ಸಂಸತ್ತಿನಲ್ಲಿ ಏನು ಅಳವಡಿಸಿದ್ದಾರೆ ಅಂತ. ಅದು ಒಂದು. ಇನ್ನೊಂದು, ಈ ಧರ್ಮ ಅನ್ನೋ ಪದವನ್ನು ಎಷ್ಟೊಂದು ಆಂತರಿಕವಾಗಿ ಬಳಸ್ಕೊಂಡಿದ್ದಾರೆ ನಮ್ಮ ರಾಜ್ಯಾಂಗದಲ್ಲಿ ಅನ್ನೋದಕ್ಕೆ ಇನ್ನೂ ಒಂದನ್ನು ಹೇಳಬಹುದು. ಲೋಕಸಭೆಯ ಅಧ್ಯಕ್ಷರಿದ್ದಾರಲ್ಲ, ಅವರ ಪೀಠದ ಹಿಂಭಾಗ ತುಂಬ ದೊಡ್ಡದಾದಂತಹ ಒಂದು ಬರಹ ಇದೆ. ಬೌದ್ಧರ ಪವಿತ್ರ ಗ್ರಂಥವಾದಂತಹ ಲಲಿತ ವಿಸ್ತರ, ಇದರಿಂದ ಆರಿಸಿರುವಂತಹ ಧರ್ಮಚಕ್ರ ಪ್ರವರ್ತನಾಯ ಅನ್ನೋ ಒಂದು ವಾಕ್ಯ. ಇಡೀ ರಾಜ್ಯ, ಇಡೀ ಅಧಿಕಾರ ಸ್ಥಾನ ಕೆಲಸ ಮಾಡಬೇಕಾಗಿರುವಂಥದ್ದು ಯಾವುದಕ್ಕೆ ಅಂತ ಹೇಳಿದ್ರೆ ಧರ್ಮಚಕ್ರವನ್ನು ಮುಂದುವರಿಸಲು, ಅಧರ್ಮವನ್ನಲ್ಲ. ಇದು ಸೆಕ್ಯುಲಾರ್ ಅಲ್ಲ. ಸೆಕ್ಯುಲಾರ್ ಅನ್ನೋದಕ್ಕೆ ಅರ್ಥವೇ ಇಲ್ಲ ನಮ್ಮ ಭಾರತದ ಸಂದರ್ಭದಲ್ಲಿ, ಅದಕ್ಕೆ ಅರ್ಥವೇ ಇಲ್ಲ ಅಂತ ಹೇಳ್ಬೋದು. ಮತ್ತು rammandir ಈಗ ಉದ್ಘಾಟನೆಯಾಗಿದೆ, ಪ್ರಾಣ ಪ್ರತಿಷ್ಠೆಯಾಗಿದೆ ಬಾಲರಾಮನ ವಿಗ್ರಹಕ್ಕೆ ಅಂತ ಹೇಳಿದ ತಕ್ಷಣ ರಾಮರಾಜ್ಯ ಬಂದ್ಬಿಡ್ತು ಅಂತಲ್ಲ. ಈಗ ಆಗಿರೋದು ಬಾಲರಾಮನ ಪ್ರತಿಷ್ಠೆ ಅಷ್ಟೆ. ರಾಮಾಯಣವನ್ನೇ ತಗೊಂಡ್ರೆ ಬಾಲರಾಮ ತಾಟಕಾಸುರ ವಧೆಯನ್ನು ಮಾತ್ರ ಮಾಡ್ದ. ಅದಾದ ಮೇಲೆ ಇನ್ನೂ ಅನೇಕ ಅಸುರರ ವಧೆ ಆಗಬೇಕಾಗಿದೆ. ಅಷ್ಟು ಸುಲಭದ್ದಲ್ಲ. ಪ್ರೌಢರಾಮ ರಾವಣನ ಸಂಹಾರ ಮಾಡಿದ್ದು, ಅದರ ಮಧ್ಯೆ ಖರದೂಷಣಾದಿ ಸಹಸ್ರ ಸಹಸ್ರ ಸಂಖ್ಯೆಯ ಲೋಕಕಂಟಕರನ್ನ ಹನನ ಮಾಡಿದ್ದು. ಹಾಗಾಗಿ ಈ ಮಂದಿರ ಪ್ರತಿಷ್ಠಾಪನೆ ಅಂದ ತಕ್ಷಣ ರಾಮರಾಜ್ಯವೇ ಆರಂಭವಾಯಿತು ಅಂತ ಅಲ್ಲ. ಅದಕ್ಕೋಸ್ಕರವಾಗಿ ನಾವು ಬಹಳ ಕಷ್ಟಪಡಬೇಕಾಗಿದೆ. ಈಗ ನೋಡಿ, ರಾಮನನ್ನು ಕುರಿತು ಸಾವಿರಾರು ಸ್ತೋತ್ರಗಳಿದೆ, ಸುಂದರವಾದಂತಹ ಶ್ಲೋಕಗಳಿದೆ. ರಾಮನ ಆ ಸುಸ್ವರೂಪವನ್ನು, ಅತಿ ಮನಮೋಹಕವಾದಂತಹ ಬಾಹ್ಯ ಸೌಂದರ್ಯವನ್ನು, ಅಂತರಂಗ ಸೌಂದರ್ಯವನ್ನು, ಅವನ ಧಾರ್ಮಿಕತೆಯನ್ನು, ಅವನ ಪರಾಕ್ರಮವನ್ನು, ಅವನ ಅನೇಕ ಗುಣೌದಾರ್ಯಗಳನ್ನು ವರ್ಣಿಸುವಂತಹ ಅತಿ ಸುಂದರವಾದಂತಹ ಶ್ಲೋಕಗಳು ಸಿಗುತ್ತೆ. ಅದರಲ್ಲಿ ಒಂದನ್ನು ನಾವು ಬಹಳ ಚೆನ್ನಾಗಿ ನೆನಪಿಟ್ಕೋಬೇಕಾಗಿದೆ. ಅದು ಯಾವುದು ಅಂತ ಹೇಳಿದ್ರೆ, ಆರ್ತಾನಾಂ ಆರ್ತಿಹಂತಾರಂ ಭೀತಾನಾಂ ಭಯನಾಶನಂ ದ್ವಿಷತಾಂ ಕಾಲದಂಡಂ ತಂ ರಾಮಚಂದ್ರಂ ನಮಾಮ್ಯಹಂ ಅಂತ. ರಾಮಚಂದ್ರ ಬರೀ ಸುಂದರಾಕಾರನಾದಂತಹ ಪುರುಷ ಅಷ್ಟೇ ಅಲ್ಲ, ಅವನು ಏನು ಮಾಡ್ದ? ರಾಜಾರಾಮ, ಮೊದಲೇ ಹೇಳಿದ್ವಲ್ಲ, ರಾಜ ಸರ್ವಸ್ಯ ಲೋಕಸ್ಯ. ರಾಜನ ಕೆಲಸ ಏನು? ದುಷ್ಟ ದಂಡನೆ, ಶಿಷ್ಟ ರಕ್ಷಣೆ, ಇದು ರಾಜನ ಪ್ರಥಮ ಕರ್ತವ್ಯ. ಅದನ್ನು ಈ ಶ್ಲೋಕ ಹೇಳ್ತಾ ಇದೆ.
ಆರ್ತಾನಾಂ ಆರ್ತಿಹಂತಾರಂ ಅಂದರೆ ದೀನರ ದೈನ್ಯವನ್ನು ಕಳೆಯೋದು ರಾಜನ ಕೆಲಸ. ಭೀತಾನಾಂ ಭಯನಾಶನಂ, ಭಯಗೊಂಡಂಥವರ ಭಯವನ್ನು ಕಳೆಯೋದು ಕೂಡ ರಾಜನ ಕೆಲಸ. ಇದಿಷ್ಟೇ ಅಲ್ಲ, ದ್ವಿಷತಾಂ ಕಾಲದಂಡಂ ಅಂದರೆ ದ್ವೇಷಿಸುವವರ, ವಿನಾಕಾರಣ ದ್ವೇಷ ಬುದ್ಧಿಯನ್ನು ಸಾಧಿಸುವಂಥವರು, ದ್ವೇಷಿಸುವಂಥವರು, ತನ್ಮೂಲಕ ಅಪಚಾರಗಳನ್ನು ಎಸಗುವವರು, ಅತ್ಯಾಚಾರಗಳನ್ನು ಮಾಡೋರಿದ್ದಾರಲ್ಲ, ಇಂಥವರಿಗೆ ಕಾಲದಂಡ. ಕಾಲ ಅಂದರೆ ಯಮ ಅಂತ ಒಂದರ್ಥ, ಬರೀ ಸಮಯ ಅಷ್ಟೇ ಅಲ್ಲ, ಕಾಲದಂಡ ಅಂದರೆ ಯಮದಂಡವಾಗಿ ಕೆಲಸ ಮಾಡೋದು. ಅಂಥ ರಾಮಚಂದ್ರನನ್ನು ನಾನು ನಮಿಸುತ್ತೇನೆ ಅಂತ. ಅದರಿಂದ ಇವತ್ತು ಪ್ರತಿಷ್ಠಾಪನೆಯಾಗಿರೋದು ಬಾಲರಾಮ ಆದರೆ ಪ್ರೌಢರಾಮನ ಕೆಲಸ ಇನ್ನೂ ತುಂಬ ಇದೆ, ಅದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತಾ ಇದೆ. ಇದೆಲ್ಲಕ್ಕೂ ಕೂಡ ನಾವು ಪೂರಕವಾಗಿ ಪ್ರಜೆಗಳು ಕೆಲಸ ಮಾಡಬೇಕಾಗುತ್ತೆ ಅನ್ನೋದನ್ನು ಈ ಮಾತು ಸ್ಪಷ್ಟವಾಗಿ ಹೇಳ್ತಾ ಇದೆ. ಈಗ ನೋಡಿ, ಹೈದರಾಬಾದ್ನಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ತಮ್ಮ ಜನಕ್ಕೆ ಕರೆ ಕೊಡ್ತಾ ಇದ್ದಾರೆ. ಏನಂತ? ಮರಿಬೇಡಿ, ಬಾಬರಿ ಮಸೀದಿ ಉರುಳಿದ್ದನ್ನು ನಮ್ಮ ಜನ ಯುವಕರು ಮರಿಬಾರ್ದು ಅಂತ. ಏನಿದ್ರರ್ಥ ಸ್ಪಷ್ಟವಾಗಿದೆ ಅಲ್ವೇ? ಇನ್ನೊಬ್ಬ ಮೌಲಾನಾ ಸಾಜಿದ್ ಅಂತ, ಅವನು 100 ಸರಿ ಅಲ್ಲ 1000 ಸತಿ ಹೇಳಿದ್ದಾನೆ. ಎಲ್ಲೆಲ್ಲಿ? ನ್ಯಾಷನಲ್ TV ಮೇಲೆ ಹೇಳಿದ್ದಾನೆ, ಹೊರಗಡೆ ಹೇಳಿದ್ದಾನೆ, ತನ್ನ ಜನಕ್ಕೆಲ್ಲ ಸಂದೇಶ ಕಳಿಸ್ತಾ ಇದ್ದಾನೆ. ಏನಂತ? ಈ ಮಂದಿರವನ್ನು ಕುಟ್ಟಿ ಕೆಡವಿ ಅದು 1000 ವರ್ಷ ಆದರೂ ಪರವಾಗಿಲ್ಲ, ಮತ್ತೆ ಮಸೀದಿ ಕಟ್ತೀವಿ ಅಂತ. ಇಂಥವ್ರನ್ನ ಸುಮ್ಮನೆ ಬಿಡಬೇಕಾ? ದ್ವಿಷತಾಂ ಕಾಲದಂಡಂ, ಆ ರಾಮಚಂದ್ರನನ್ನು ನಾವು ಜ್ಞಾಪಿಸ್ಕೊಳ್ಳಿರ್ಬೇಕು. ಆದ್ದರಿಂದ ಇಂಥವರಿಗೂ ಕೂಡ ಸರಿಯಾದಂತಹ ಶಿಕ್ಷೆ ಒದಗಿದಾಗ ಮಾತ್ರ ರಾಮರಾಜ್ಯ ಸ್ಥಾಪನೆ ಆಗುತ್ತೆ ಅನ್ನೋದನ್ನು ನಾವು ನೆನಪಿನಲ್ಲಿಟ್ಕೋಬೇಕು. ರಾಮಾಯಣದಲ್ಲಿ ಅನೇಕ ಅಸುರರ, ದಾನವರ, ಕುಕರ್ಮಿಗಳ, ಘೋರ ರೂಪಿಗಳ ಉಲ್ಲೇಖ ಬರುತ್ತೆ. ಅದರಲ್ಲಿ ಒಬ್ಬನದು ಕಾಕಾಸುರ ಅಂತ ಹೆಸರು. ಕಾಕಾಸುರರು ಸಾಮಾನ್ಯರಲ್ಲ, ತುಂಬ ಜನ ಇದ್ದಾರೆ ಈಗ ನಮ್ಮ ದೇಶದಲ್ಲಿ. ಬೇರೆ ರಾಕ್ಷಸರಿಗೆ ಹೋಲಿಸ್ಕೊಂಡ್ರೆ ಅವನೇನು ತುಂಬ ದೊಡ್ಡ ಅಪಾಯ ಮಾಡೋಲ್ಲ, ಆದರೆ ಸೀತೆಯನ್ನು ಕಾಡ್ದ, ಅದಕ್ಕೆ ರಾಮ ಬ್ರಹ್ಮಾಸ್ತ್ರವನ್ನೇ ಬಿಟ್ಟ ಅಂತ ಹೇಳ್ತಾರೆ. ಇವತ್ತು ನಮ್ಮಲ್ಲಿ ಈ ಕಾಕಾಸುರನ್ನೆಲ್ಲ ಸಂಪೂರ್ಣವಾಗಿ ಸಂಹಾರ ಮಾಡಬೇಕಾದಂಥ ಕಾಲವು ಒದಗಿ ಬಂದಿದೆ. ಈಗ ನೋಡಿ, ಕಾಕ ಅನ್ನೋದು ಒಂದು ಶಾರ್ಟ್ ಫಾರ್ಮ್. ಯಾವುದಕ್ಕೆ ಗೊತ್ತಾ? ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟ್ ಅನ್ನೋದಕ್ಕೆ ಬೇಕಾದಷ್ಟು ಜನ ಬಳಸ್ತಾ ಇದ್ದಾರೆ. ಇವರು ಹೇಗೆ ಸಂಘಿಗಳು ಅಂತ ಕೆಲವರನ್ನು ಹೇಳ್ತಾರೆ, ಅದೇ ರೀತಿ ಈ ಕಾಕ ಅನ್ನೋದು ಕೂಡ ಬಳಕೆಯಲ್ಲಿ ಬಂದಿದೆ. ಈಗ ಇವರ ವಿಚಾರವನ್ನು ನಾವು ಸರಿಯಾಗಿ ತರಾಟೆಗೆ ತಗೊಳ್ಬೇಕಲ್ವ? ಇಲ್ಲದೇ ಇದ್ರೆ ಹೇಗೆ? ಎಚ್ಚರವಾಗಿರಬೇಕು.
ಬಿಲ್ಡರ್ಸ್ ಆಫ್ ಮಾಡರ್ನ್ ಇಂಡಿಯಾ ಸೀರೀಸಲ್ಲಿ ಸ್ವಾಮಿ ವಿವೇಕಾನಂದರ ಹೆಸರನ್ನು ಕೂಡ ನಾವು ಉಲ್ಲೇಖಿಸ್ತೇವೆ. ಆಧುನಿಕ ಭಾರತದ ಪರಿಕಲ್ಪನೆಯನ್ನು ನೀಡಿ ಎಷ್ಟು ಎಚ್ಚರವಾಗಿರಬೇಕು, ಯುವಕರು ಏನು ಕೆಲಸ ಮಾಡಬೇಕು, ಯುವಕರು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಮಗೆ ಅತ್ಯಂತ ಹೃದಯವಾದಂತಹ ಸಂದೇಶವನ್ನು ಮುಟ್ಟಿಸಿದವರು ಸ್ವಾಮಿ ವಿವೇಕಾನಂದರು. ಜಗತ್ತಿನಲ್ಲೇ ಅವರ ಸಿಂಹಗರ್ಜನೆ ಮೊಳಗಿತು. ಅದು ಯಾವುದು? ಉಪನಿಷತ್ತುಗಳಿಂದ ಪ್ರೇರಿತವಾದಂತಹ, ಅದರಿಂದ ಸ್ಫೂರ್ತಿಗೊಂಡಂತಹ ವಾಣಿ. ಉತ್ತಿಷ್ಠತ ಜಾಗೃತ ಪ್ರಾಪ್ಯವರಾನ್ ನಿಬೋಧತ ಅಂತ. ಅಂದರೆ ಮಲಗಿರಬಾರ್ದು, ಎಂದೂ ಕೂಡ ಎಚ್ಚರವಾಗಿಯೇ ಇರಬೇಕು, ಏಳಬೇಕು, ಎದ್ದೇಳಬೇಕು, ಮೈ ಕೊಡವೆ ಏಳಬೇಕು, ಉತ್ತಮವಾದಂತಹ ಕೆಲಸಗಳಲ್ಲಿ ತೊಡಗಿಕೊಳ್ಳಬೇಕು. ಎಲ್ಲಿವರೆಗೆ ಅಂದರೆ ಗುರಿಯನ್ನು ತಲುಪುವವರೆಗೆ ನಾವು ಕೆಲಸದಲ್ಲಿ ಎಚ್ಚರವಾಗಿಯೇ ಇರಬೇಕು ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯವಾದಂತಹ ಒಂದು ಸಂದೇಶ ಉಪನಿಷತ್ತುಗಳು ಕೊಡ್ತಾ ಇರೋದು. ತದನಂತರ ಬಂದಂತಹ ಮಹಾಪುರುಷರೆಲ್ಲ ಭಾರತದಲ್ಲಿ ಆಸಕ್ತಿ ಇರುವಂಥವರು, ಭಾರತೀಯ ಸಂಸ್ಕೃತಿಯನ್ನು ಉಳಿಸುವಂತಹ ಮಹಾಚೇತನಗಳೆಲ್ಲ ಈ ಮಾತನ್ನು ಪುನಃ ಪುನಃ ಹೇಳಿದೆ. ನಾನು ಇದಕ್ಕೆ ಪೂರಕವಾಗಿ ಮತ್ತೊಂದು ವಾಕ್ಯವನ್ನು ಕೂಡ ಮಹಾಭಾರತದಿಂದ ಎತ್ತಿ ಹೇಳ್ತಾ ಇದ್ದಾನೆ. ವಿದುಲ ಅನ್ನೋ ಒಬ್ಬಳು ರಾಣಿ ರಣಹೇಡಿಯಾದಂತಹ ತನ್ನ ಪುತ್ರ ಸಂಜಯನಿಗೆ ಹೇಳಿದಂತಹ ಒಂದು ಮಾತು ಕೂಡ ಬಹಳ ಅದ್ಭುತವಾಗಿರುವಂಥದ್ದು. ಅದನ್ನು ನಾವು ನಮ್ಮ ಧ್ಯೇಯವಾಕ್ಯ, ಘೋಷವಾಕ್ಯ ಅಂತ ಕೂಡ ಇಟ್ಕೋಬಹುದು ಅಂಥದ್ದು. ಆಕೆ ತನ್ನ ಮಗನಿಗೆ ಹೇಳ್ತಾಳೆ, ಮಗನೇ ನೀನು ಮಲಗಬೇಡ, ನೀನು ಎಚ್ಚರವಾಗಿರಬೇಕು. ಅವನು ಯುವಕ, ಈಕೆ ರಾಣಿ, ಆ ಹುಡುಗನ ತಾಯಿ, ತಂದೆ ಇರೋದಿಲ್ಲ. ಆ ಹುಡುಗನಿಗೆ ಒಂದು ಕ್ಷಾತ್ರದ ಉಪದೇಶವನ್ನು ಮಾಡ್ತಾಳೆ, ಪರಾಕ್ರಮದ ಉಪದೇಶವನ್ನು ಮಾಡ್ತಾಳೆ. ಮನುಷ್ಯ ಹುಟ್ಟಿರೋದೇ ತನ್ನ ಸಾರ್ಥಕತೆಯನ್ನು ಪಡೆಯೋದಕ್ಕೆ. ಸುಮ್ಮನೆ ಮಲಗಿ ನಿದ್ರಿಸಿ ಊಟ ಮಾಡಿ ಭೋಗ ಖಾನಾಪೀನ ಸೋನಾಗಳು ಮಾಡ್ಕೊಂಡಿರೋದಕ್ಕಲ್ಲ ಅನ್ನೋದನ್ನು ಹೇಳ್ತಾಳೆ. ಆ ಮಾತನ್ನು ಅತ್ಯಂತ ಶ್ರೇಷ್ಠವಾದಂತಹ ಮಾತು ಅಂತ ಇಲ್ಲಿ ಉಲ್ಲೇಖಿಸ್ತಾ ಇದ್ದೇನೆ. ಅದೇನೆಂದರೆ, ಉತ್ಥಾತವ್ಯಂ ಜಾಗೃತವ್ಯಂ ಯೋಕ್ತವ್ಯಂ ಭೂತಿಕರ್ಮಸು ಭವಿಷ್ಯತಿ ಇತ್ಯೇವ ಮನಃ ಕೃತ್ವ ಸತತಮವ್ಯಯೈಹಿ ಅಂತ ಈ ಮಾತು. ಇದು ಮಹಾಭಾರತದಲ್ಲಿ ಬರುವಂತಹ, ಉದ್ಯೋಗ ಪರ್ವದಲ್ಲಿ ಬರುವಂತಹ ಒಂದು ಮಾತು, ವಿದುಲಾದೇವಿಯ ಬಾಯಲ್ಲಿ ಬಂದಿರೋದು. ಇದು ಕೂಡ ಆ ಉತ್ತಿಷ್ಠತ ಜಾಗೃತ ಅನ್ನೋ ಒಂದು ಉಪನಿಷದ್ವಾಣಿ ಯಾವ ಸಂದೇಶವನ್ನು ಕೊಡ್ತಾ ಇದೆ ಅದನ್ನೇ ಕೊಡ್ತಾ ಇದೆ ಈಕೆಯ ಬಾಯಲ್ಲಿ. ಉತ್ಥಾತವ್ಯಂ ಜಾಗೃತವ್ಯಂ, ಏಳಬೇಕು, ಮಲಗಿರಬಾರ್ದು, ಹಾಯ್ ಅಂತ ಯಾವತ್ತೂ ಆಗೋದಿಲ್ಲ ಪ್ರಪಂಚದಲ್ಲಿ, ಹಸುರು ಬಾಧೆ ಯಾವತ್ತೂ ಇದ್ದದ್ದೇ. ಅದರಿಂದ ಏಳಬೇಕು, ಎದ್ದೇಳಬೇಕು, ಮೈ ಕೊಡವೆ ನಿಲ್ಲಬೇಕು ಮತ್ತು ಶತ್ರು ಸಂಹಾರ ಮಾಡ್ತಾನೇ ಇರಬೇಕು. ಭವಿಷ್ಯತಿ ಇತ್ಯೇವ, ಅಯ್ಯೋ ಇಷ್ಟು ದಿವಸ ಆದರೂ ಆಗಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೇನೂ ಬಿಡಬಾರ್ದು ಅಂತ ಹೇಳ್ತಾನೆ. ಯಾಕೆ ಅಂತ ಹೇಳಿದ್ರೆ ಭವಿಷ್ಯತಿ ಇತ್ಯೇವ ಮನಃಕೃತ್ವ ಅಂದರೆ ಹಾಗೇ ಆಗುತ್ತೆ ಅನ್ನೋವಂಥ ಒಂದು ಧನಾತ್ಮಕವಾದಂತಹ ಸತ್ವಯುತವಾದಂತಹ ಸಂದೇಶ ಅದರಲ್ಲಿ ಅಡಗಿದೆ. ಅದರಿಂದ ನಿತ್ಯ ಕೈಯ ಉತ್ತಮವಾದಂತಹ ಕೆಲಸಗಳಲ್ಲಿ ತೊಡ್ಕೋಬೇಕು, ಉತ್ಸಾಹವನ್ನು ಕೈ ಬಿಡಬಾರ್ದು ಅಂತ ಈ ಮಾತಿನ ಅರ್ಥ. ಇದು ನೋಡಿ, ಈ 500 ವರ್ಷಗಳ ಹೋರಾಟದಲ್ಲಿ ಹೇಗೆ ಸಫಲವಾಗಿದೆ ಅಂತ. ಆವತ್ತು 1528ರಲ್ಲಿ ಬಿದ್ದು ಹೋದಂತಹ ಆ ನಮ್ಮ rammandir ಇವತ್ತು 2024ರಲ್ಲಿ ಮತ್ತೆ ಎದ್ದು ಬರ್ತಾ ಇದೆ ಅಂದರೆ 500 ವರ್ಷಗಳ ಸತತ ಹೋರಾಟ ಅಲ್ವೇ? ಅದನ್ನು ನೆನೆಸ್ಕೊಂಡ್ರೇ ಮೈ ನವಿರೇಳುತ್ತೆ. ಆದ್ದರಿಂದ ಈ ವಿದುಲಾದೇವಿಯ ಮಾತು ಏನಿದೆ ಇದು ಸಾಕಾರಗೊಂಡಿದೆ ಈ ಹೋರಾಟದಲ್ಲಿ ಅಂತಲೂ ನನಗನ್ನಿಸ್ತಾ ಇದೆ. 500 ವರ್ಷಗಳ ಸತತ ಹೋರಾಟ ನೋಡಿ, 100 ವರ್ಷಕ್ಕೆ 3-4 ತಲೆಮಾರು ಅಂತ ಅಂದ್ಕೊಂಡ್ರು ಕೂಡ 5 3 5 4 20 ತಲೆಮಾರುಗಳ ಸತತ ಹೋರಾಟ. ನೀವು ಇವತ್ತು ವಿಡಿಯೋಗಳೆಲ್ಲ ಬರ್ತಾ ಇದೆ, ನೋಡಬಹುದು ಹೇಗೆ ಮನೆತನಗಳು 500 ವರ್ಷಗಳಿಂದ ಆ ರಾಮಸತ್ವವನ್ನು ಉಳಿಸ್ಕೊಂಡು ಬಂದಿದೆ, ಅದನ್ನು ಯಾವತ್ತೂ ಕೈ ಬಿಟ್ಟಿಲ್ಲ ಅನ್ನೋದು. ಅದರಿಂದ ಇದು ಸುಮ್ಮನೆ ಮಾತುಗಳಲ್ಲ, ಇದನ್ನು ನಮ್ಮ ಜನ ಮಾಡಿ ತೋರಿಸಿದ್ದಾರೆ, ಅದು ಸಾಧಿಸಿ ತೋರಿಸಿದ್ದಾರೆ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಇನ್ನೊಂದು, ಈ ಹೋರಾಟ ಹೋರಾಟ ಅಂತ ಹೇಳ್ತಿದ್ದೀವಲ್ಲ, ಇದರಲ್ಲಿ ಎಲ್ಲರೂ ಕೂಡ ಕೊನೆಯಲ್ಲಿ ನಮ್ಮ ಈ ರಾಜಕೀಯ ಪಕ್ಷವೂ ಕೂಡ ಸೇರ್ಕೊಂಡು ಮಾಡ್ತು. ಆದರೆ ಇದರ ವಿಜಯದ ಶ್ರೇಯಸ್ಸು ಯಾರಿಗೆ ಸಲ್ಲಬೇಕು ಅಂತ ಹೇಳಿದ್ರೆ ಶ್ರೀ ಸಾಮಾನ್ಯನಿಗೆ. ಯಾಕೆಂದರೆ ಅವತ್ತಿಂದ ಇವತ್ತಿನವರೆಗೂ ಒಂದು ದಿನವೂ ಬಿಡದೆ ಸಾಮಾನ್ಯರು, ಜುಗ್ಗಿ ಜೋಪಡಿಗಳಲ್ಲಿರುವಂತಹ ಸಾಮಾನ್ಯರು ಕೂಡ ರಾಮಜಪವನ್ನು ಮಾಡುತ್ತಾ ಆ ರಾಮಸತ್ವವನ್ನು ಎಂದೆಂದೂ ಬಿಡದೆ ಶ್ರೀರಾಮ ಜಯರಾಮ ಅಂತ ಹೇಳ್ಕೊಂಡು ಮೈ ಮೇಲೆ ಆ ರಾಮವನ್ನು ನಾಮವನ್ನು ಬರ್ಕೊಂಡು ನಿತ್ಯವೂ ಪೂಜೆ ಮಾಡ್ತಾ ಇರುವಂಥ ಆ ಶ್ರೀ ಸಾಮಾನ್ಯರಿದ್ದಾರಲ್ಲ, ಇದು ಅಖಿಲ ಭಾರತ ಮಟ್ಟದಲ್ಲಿ ನಡೆದೆ. ಕೋಟಿ ಕೋಟಿ ರಾಮ ಜಪ ಮಾಡಿದ್ದಾರೆ, ಕೋಟಿ ಕೋಟಿ ಶ್ರೀರಾಮ ಜಯರಾಮ ಅಂತ ಪುಸ್ತಕಗಳನ್ನು ಬರೆದು ಮಾಡಿದ್ದಾರೆ. ಹಿಂದೆ ಎಲ್ಲರ ಮನೆಗಳಲ್ಲೂ ಕೂಡ ರಾಮ ಭಜನೆ ನಡೀತಾ ಇತ್ತು, ರಾಮ ಪೂಜೆ ನಡೀತಾ ಇತ್ತು, ಪಟ್ಟಾಭಿಷೇಕೋತ್ಸವಗಳು ನಡೀತಾ ಇತ್ತು. ಅದರಿಂದ ಅಖಂಡ ಭಾರತದಲ್ಲಿ ಎಲ್ಲೂ ಕೂಡ ರಾಮನ ಈ ಉತ್ಸವವನ್ನು ಯಾರೂ ಯಾವತ್ತೂ ಬಿಟ್ಟಿಲ್ಲ ಅನ್ನೋದನ್ನು ನಾವು ಮನಗಾಣಬೇಕು. ಇದು ಒಂದು ಘಟ್ಟವನ್ನು ಮುಟ್ಟಿದ್ದು ಬಾಹ್ಯ ಶಕ್ತಿಗಳು ಸೇರ್ಕೊಂಡಿದ್ರಿಂದ VHP, ವಿಶ್ವ ಹಿಂದೂ ಪರಿಷತ್ತು ಇಂಥವರು. ಆದರೆ ಅದನ್ನು ಜೀವಂತವಾಗಿ ಉಳಿಸ್ಕೊಂಡು ಬಂದಿದ್ದು, ಯಾವತ್ತೂ ಕೂಡ ಆ ಜ್ಯೋತಿ, ರಾಮಜ್ಯೋತಿ ಆರಲು ಬಿಡದೆ ಅದನ್ನು ಉಳಿಸ್ಕೊಂಡು ಬಂದಂತಹ ಈ ನಮ್ಮ ಭಾರತ ದೇಶದ ಅಖಂಡ ರಾಮ ಭಕ್ತರಿಗೆ, ರಾಮ ಪ್ರೇಮಿಗಳಿಗೆ ನಾವು ಕೂಡ ಅತ್ಯಭೂತಪೂರ್ವವಾದಂತಹ, ಹೃದಯ ಸ್ಪರ್ಶಿಯಾದಂತಹ, ಹೃತ್ಪೂರ್ವಕವಾದಂತಹ ನಮಸ್ಕಾರಗಳನ್ನು ಹೇಳಬೇಕಾಗಿದೆ. ಜೈ ಶ್ರೀರಾಮ್.